ಅಂದ್ರೆ ರೈಸ್ನೂ ಆಯಿತು, ರಸಮ್ ಆಯಿತು, ಆ ಕಡೆ ಜೀರಾ ರೈಸ್ನೂ ಆಯಿತು, ಇದು ವೆಜ್ ಪಲಾವ್ನೂ ಆಯಿತು. ಸೊ ಈಗೆಲ್ಲ ಪ್ಯಾಕ್ ಮಾಡ್ತೇವೆ, ರಿಟರ್ನ್ ಪ್ಯಾಕ್ ಮಾಡಿ ಉಳ್ಳು ಕೊಡ್ತೇವೆ. ಆಮ್ಯಾಗ ಮಸ್ತರ ಉಂಡು ಹೇಳು ನನಗೆ ಬರೀ ಅದ ಮತ್ತೆ ಹ್ಯಾಂಗೆ ಮಾಡ್ತೀವಿ ಮಸ್ತರ. ಮತ್ತೆ ಏನದ ಸಂಜೆಗೆ
ಅವನಿಗೆ ಬಿಟ್ಟದ ಸರ್, ಅವಾಗ ಕೊಡ್ಬೇಕು. ಮುಂದೆ ನನ್ನ ಮಕ್ಕಳ ಲಗ್ನ ಆಡ್ರಕ ಅವನಿಗೆ ಹೇಳ್ತೀನಿ.
ಅಲ್ಲ ವೈಟ್ ವೈಟ್ ಹಾಕಿಟ್ರಲ್ಲ, ಇದು ಉಪ್ಪು ನೋಡ್ರಿ ಪೂರ್ತಿ ಪಟ್ರಿ, ಅದು ಹೊಸ ಪಟ್ರಿ. ಸೊ ಅದು ಏನು ಮಾಡ್ತಿತ್ತು, ಗೇಟ ಓಪನ್ ಆಗ್ತೈತಿ ಹಿಂಗೆ ನೋಡಿರ್ಬೋದು ನೀವು, ಅದ್ರ ನೋಡಿರ್ತೀರಿ ಫೋಟೋ ಗಿಟೋ ಓಪನ್ ಆಗ್ತದ ಹಡಗು ಬತ್ತಂದ್ರೆ. ಸೊ ಎಲ್ರಿಗೂ ಗುಡ್ ಮುಂಜಾನೆ. ಇವತ್ತು ನಾವು ರಾಮೇಶ್ವರಂದಾಗಿದ್ದೇವೆ. ಇವತ್ತು ದಿನ ಮೂರು ನಾಲ್ಕು ಗೊತ್ತಿಲ್ಲ, ಮೂರು ನಾಲ್ಕನದು. ಸೊ ನಾವಿದ್ದರ ಹೋಟೆಲ್ ಇದೆ. ಆ್ಯಕ್ಚುಲಿ ನಾವು ಮೊದಲೆಲ್ಲ ಇಲ್ಲಿರ್ತಿದ್ದೆವು. ಸೊ ಇಲ್ಲಿ ರೂಮ್ ಖಾಲಿ ಅಂತೇಳಿ ಇಲ್ಲಿದ್ದೆವು. ಸೊ ತಾಜ್ ಹೋಟೆಲ್ ಅಂತೇಳಿ. ಸೊ ಮಸ್ತ್ ಇತ್ತದಲ್ಲ, A C room first class ಇತ್ತು, ಕಮ್ಮಿ ಬಜೆಟ್ದಾಗನೂ ಕೊಟ್ಟರು. ಸೊ ನೀವು ಯಾರೇ ಬಂದ್ರಂದ್ರೆ ರಾಮೇಶ್ವರಂ ದೇವಸ್ಥಾನ ಹಿಂದೆ ಬರ್ತದೆ ತಾಜ್ ಹೋಟೆಲ್ ಅಂತೇಳಿ. ಸೊ ಓಕೆ ನೋಡಿರಿ ಬಿಡಮಿ, ಬಾಯ್ ಬ್ರೋ, ಬಾಯ್ ಬಾಯ್. ಸೊ ನಾವು ಎಲ್ಲೇ ಹೋಗ್ರಿ, ನಮಗೆ ಯಾರೆಲ್ಲ ಇಟ್ಕೊ ಹೋಟೆಲ್ದಾಗ ಇರ್ತೇವೆ ಅಥವಾ ಒಂದು ಲಾಡ್ದಾಗ ಇರ್ತೇವೆ ಅಂದ್ರೆ ಅಷ್ಟು ಮಂದಿ ಭಾಳ ಕ್ಲೋಸ್ ಆಗ್ಬಿಡ್ತಾರೆ ನಮಗೆ. ಸೊ ಏನನ್ನ ರೈಡರ್ಸ್ಗಳು ಹಿಂಗೆ ಸ್ವಲ್ಪ ಎಲ್ಲ ದೇವ್ರ ಅನುಕೂಲ ಮಾಡಿಕೊಡ್ತಾನೆ. Let's go. Shri Sharana Basaveshwara Maharaj Ki Jai. So ನೋಡ್ರಿ, ಈಗ ಧನುಷ್ಕೋಡಿ ಹೋಗಮ್ಮೆ. ನಾವು ಧನುಷ್ಕೋಡಿಗೆ ನಿನ್ನೂ ಹೋಗಿದ್ದೆವು. ಸೊ ಇವತ್ತು ಯಾಕಪ್ಪ ಹೊಂಟಿದ್ದೇವಪ್ಪ ಅಂದ್ರೆ, ಇವತ್ತು ನಮ್ಮ ಗಾಡಿ ತನ ಹೋಗಿದ್ದಿಲ್ಲ ನಿನ್ನೆ, ನಮ್ಮ ಗಾಡಿ ತನ ಹೋಗಿ ಒಂದು ಫೋಟೋ ತೊಗೊಂಬರಕತ್ತೆ ಹೊಂಟಿದ್ದೆವು. ಸೊ ಅದಕ್ಕೆ ಅರ್ಲಿ ಮಾರ್ನಿಂಗೇ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಅರ್ಲಿ ಮಾರ್ನಿಂಗ್ ಆಗಲಿಲ್ಲ. ಸೊ ಅಂದ್ಕೊಂಡಿದ್ದೆ ಯಾಕೆ ಬೇಡ, ಮತ್ತೆ ಮತ್ತೆ ಹೋಗಿ ಒಂದು ಫೋಟೋ ಗಿಟೋ ತೊಗೊಂಡು ಮತ್ತೆ ಇಲ್ಲಿಂದ ಜಲ್ದಿ ಎಕ್ಸಿಟ್ ಆಗೋದ. ಸೊ ಅದಕ್ಕೆ ಧನುಷ್ಕೋಡಿ ಹೊಂಟಿದ್ದೆವು. ನಿನ್ನಂತರ ಫುಲ್ ಧನುಷ್ಕೋಡಿದೇ ಕಳೆದಿದ್ದೆವು, ಅರ್ಧ ಮತ್ ಅರ್ಧ ದಿನನೇ ಹೋಗಿತ್ತು ಪೂರ. ಸೊ ಧನುಷ್ಕೋಡಿ ಬಂದ ನೋಡ್ರಿ, Dhanushkodi last edge of India. ಇಲ್ಲಿಂದ ಹಸಿರು ಇಲ್ಲಿಂದ ಶ್ರೀಲಂಕಾ ಜಸ್ಟ್ ಹದಿನೆಂಟು ಕಿಲೋಮೀಟ್ರ್ ಆಗ್ತದ. ಸೊ ಇಲ್ಲೊಂದು ಫೋಟೋ ತಕೊಂಡ, ಈ ಫೋಟೋ ತಕ್ಕೊಂಡು ಈಗ ಇಲ್ಲಿಂದ ಹೊಂಟು. ಊರಿತ್ತು ಮೊದಲೊಂದು ಊರ, nineteen seventy four nineteen seventy ಸಿಕ್ಸ್ದಾಗ ಇಲ್ಲಿ ಫ್ಲಡ್ ಆಯ್ತದ. ಫ್ಲಡ್ದಾಗ ಊರೆಲ್ಲ ಕೊಚ್ಕೊಂಡು ಹೋಯ್ತು ಪೂರ. ಇಲ್ಲಿ ಲಾಸ್ಟ್ ಸ್ಟೇಷನ್ ಇತ್ತು, ರೈಲ್ವೆ ಸ್ಟೇಷನ್. ಸೊ ಎಲ್ಲ ಪೂರ ಕೊಚ್ಕೊಂಡು ಹೋದಾಗ ಈಗ ಉಳಿದಿದ್ದು ಇಷ್ಟೇ ಒಂದು ಪ್ಲೇಸ. ಈ ಪ್ಲೇಸಿಗೆ ಒಂದು ಎಡ್ಜ್ ಆಫ್ ಇಂಡಿಯಾ ಮಾಡಿ ಅಲ್ಲೊಂದು ಲೈಟ್ ಹೌಸ್ ಅದ. ಸೊ ಇಲ್ಲೆಲ್ಲ ಹೋಟೆಲ್ ಹಾಕ್ಯಾರ, ಮೀನು ಹಿಡ್ಕೊಂಬರೋದು, ಅವೇ ಅಡುಗೆ ಮಾಡೋದು. ಸೊ ಯಾರು ಮೀನದು ಇಷ್ಟ ಆಯ್ತಾರಲ್ಲ ಒಂದು ತಿಂತಿರ್ತಾರ. ಸೊ ಅವ್ರ ಜೀವನನೇ ಇದ್ರ ಮ್ಯಾಗ ನಡೀತದೆ, ಮೀನದ ಮ್ಯಾಗ ನಡೀತದೆ ಅವ್ರ ಜೀವನ. ನೀವು ಕೆಲವೊಂದು ಪ್ಲೇಸ್ದಾಗ ಆ ಟೂರಿಸ್ಟ್ ಬಂದರೆ ಅವ್ರ ಜೀವನ ನಡೀತಿರ್ತದೆ. ಸೊ ಆ ಥರ ಇಲ್ಲೂ ಇದೇ ಥರ ಅದ ಇಲ್ಲೂ. ಸೊ ಇದರಿಂದೆಲ್ಲ ಪಂಬಾ ಬ್ರಿಡ್ಜ್ ಅಂತೇಳಿ. ಪಂಬಾ ಬ್ರಿಡ್ಜ್ ಅಂದ್ರೆ ಇಲ್ಲೊಂದು ಟ್ರೈನ್ ಪಟ್ರಿ ಇತ್ತು ಅಲ್ಲದ, ಹಡಗು ಬಂದ್ರೆ ಆ ಟ್ರೈನ್ ಪಟ್ರಿ ಹೇಳ್ತದೆ ಹಿಂಗೆ. ಸರ್ ಬರಲ್ಲ ತೋರಿಸ್ತೀನತ್ತ ನೋಡಮ್ಮ, ಇಲ್ಲಿ ಡ್ರೋನ್ ಹಾರಿಸ್ಬೋದಾ ಅಂತ ವಿಚಾರ ಮಾಡತ್ತೀನಿ, ಏನಾಗ್ತದ ಗೊತ್ತಿಲ್ಲ. ಇಲ್ಲಿ ಮೀನಾ ಇಡ್ಲಿಕ್ಕೆ ಹೋಗಿ ಬೋಟ್ಗಳು ಇಲ್ಲಿ ತನಕ ನೋಡ್ರಿ, ಬೋಟ್ ಅಲ್ಲಿ ತನ ಫುಲ್. ಸೊ ನಿಮ್ಗೆ ಬ್ರಿಡ್ಜ್ ಅದಲ್ಲ, ಬ್ರಿಡ್ಜ್ ಕಡ್ದ ಅದು ಬ್ರಿಡ್ಜ್ ಅಲ್ಲಿ ಟ್ರೈನ್.
ಸೊ ಇಲ್ಲ ನೋಡ್ರಿ, ಸೊ ಅದೇನದಲ್ಲ, ಸೊ ಅದು ಇದು ಹಳಿ ಪಟ್ರಿ, ಅದು ಹೊಸ ಪಟ್ರಿ. ಸೊ ಅದು ಏನು ಮಾಡ್ತಿತ್ತು, ಗೇಟ ಓಪನ್ ಆಗ್ತಿತ್ತು ಹಿಂಗೆ ನೋಡಿರ್ಬೋದು ನೀವು, ಅದ ನೋಡಿರ್ತೀರಿ ಫೋಟೋ ಗಿಟೋ, ಓಪನ್ ಆಗ್ತದ ಹಡಗು ಬತ್ತಂದ್ರೆ. ಸೊ ಈಗೇನು ಆ ಕಡೆ ಬರ್ಲಿಕ್ಕಿಲ್ಲ ಹಡಗು ಯಾವುದು, ಮೊದಲು ಹಂಗಿತ್ತು ಓಪನ್, ಆ ಕಡೆಯಿಂದ ಈ ಕಡೆಯಿಂದ ಬೋಟ್ಗಳು ಹೋಗ್ಬೇಕಾದ್ರ. ಮತ್ತೆಲ್ಲ ನಾವು ಡ್ರೋನ್ ಹಾರಿಸ್ಬೇಕಂದ್ರೆ ಏನು ಇವ್ರದ್ದು ಪೊಲೀಸರು ಇದು ಮಾಡ್ತಾರ ಹಂಗೆ ಮಾಡ್ತಾರ ಅಂತ ಅಂದಿಸಲ ನಾವು ಡ್ರೋನ್ ಹಾರಿಸ್ಲಿಲ್ಲ. ಯಾಕಂದ್ರೆ ಇವರು ಹಿಂದಿನೂ ಬರಲಿ ಇವರಿಗೆ, ನಮಗೆ ಅರ್ಧಂಬರ್ಧ ಹಿಂದಿನೇ ಬರ್ತದೆ, ಇವ್ರಿಗೆ ಪೂರಾ ತಮಿಳ್ದಾಗ ಹೇಳ್ಬೇಕು ಇವ್ರಿಗೆ. ನಮ್ಮ ತಮಿಳ್ ಒಂಚೂರು ತೆರೆಯೋದು. ಮಾಸ್ತರ್ ಗಾಡಿ ಆಫ್ ಮಾಡ್ಕೆ ಹೋಗಮಿ ರನ್ನಿಂಗ್ದಾಗ. ನಮಸ್ಕಾರ ಮಾಸ್ತರ್, ಬಾಯ್. ಆಫ್ ಆಯ್ತು, ಬಟನ್ ಆಫ್ ಮಾಡ್ರೆ ಮುಗೀತು. ಮತ್ ಹ್ಞೂ ಬರ್ರಪ್ಪ ಬರ್ರಿ, ಯಾಕಮ್ಮ ರೋಡ್ ನಿಮ್ಮದೇ ಅದಲ್ಲ, ನಿಮ್ಮ ಸ್ಟೇಟ್ ಅದ, ಮತ್ತು ಬರ್ರಿ, ನಾವು ಬಂದಿದ್ದೆವು. ಮತ್ತು ಏನು ನಾವು ನೀವ್ರೆ ರೋಡಿಗೆ ಟ್ಯಾಗ್ ಕಟ್ದಂಗೆ ಮಾಡ್ತಾರೆ ಇಬ್ರು, ಹ್ಯಾಂಗೆ ಉಂಟು ನೋಡಿ ಒಬ್ರಿಗೊಬ್ಬರು ಎದ್ರ ದಾರಿ ಬಿಡ್ಲಾರ್ದಂಗೆ. ತೆರಿಕಾಡು ಅಂತ ಊರು ಬರ್ತದ ಒಂದು ಅಂದ ವೇ ಅದ ಇದು ರಾಮೇಶ್ವರಂ ಕೋಟಮಿಗೆ ಒಂಚೂರು ಒಳಗೆ ಹೋಗ್ಬೇಕು. ಬಟ್ ತೆರಿಕಾಡು ಅಂತ ಪ್ಲೇಸ್ ಮಾತ್ರ ಭಾರಿ ಅತ್ತ, full red sand, red sand ಅತ್ತ. ರೆಡ್ ಅಂದ್ರೆ ಪೂರಾ ಹಿಂಗೆ ಭೂಮಿ ರೆಡ್ ಕಲರ್ ಅತ್ತ. ಸೊ ಅದು ನೋಡ್ಬೇಕಂತ ಹೊಂಟಿದ್ದೆವು, ಅದು ನೋಡ್ಕೊಂಡು ಅಲ್ಲಿಂದ ಕನ್ಯಾಕುಮಾರಿಗೆ ಹೋಗ್ಬೇಕು. ಇದೇನು ಕಾಣುತ್ತಲ್ಲ ನಿಮಗೆ ಈ ಥರ ಗದ್ದಿ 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 ಅಂತೇಳಿ, ಆ್ಯಕ್ಚುಲಿ ಇದು ಪೂರಾ ಉಪ್ಪಿನ ಫ್ಯಾಕ್ಟ್ರಿ ಇದು ಪೂರ್ತಿ. ಇದು ನೀರು ತಂದು ಸ್ಟೋರೇಜ್ ಮಾಡಿ ಫಿಲ್ಟ್ರ್ ಮಾಡಿ ಎಲ್ಲ ಉಪ್ಪಿದು. ಅಲ್ಲ ವೈಟ್ ವೈಟ್ ಹಾಕಿಟ್ರಲ್ಲ, ಇದು ಉಪ್ಪು ನೋಡ್ರಿ ಪೂರ್ತಿ. ಸೊ ಇಲ್ಲಿ ನೋಡ್ರಿ ತಮಿಳ್ನಾಡ್ದಾಗ ಹೈಯೆಸ್ಟ್ ಬಾಳೆ ಗಿಡ ನೋಡ್ರಿ, ಎಲ್ಲ ಕಡೆ ಬಾಳೆಕಾಯಿ ಹಚ್ಚಿರ್ತಾರ. ಅದಕ್ಕೆ ಬಾಳೆ ಎಲಿದ ಊಟ ಕೊಡ್ತಾರೆ ಇವ್ರು ಎಲ್ಲ ಕಡೆಗೆ. ಯಾಕಂದ್ರೆ ಪೇಪರ್ ತಾಟ ಪ್ಲಾಸ್ಟಿಕ್ ತಾಟ ವೇಸ್ಟ, ಈ ಬಾಳೆ ಎಲೆ ಕೊಟ್ರೆ ಭಾರಿ ನೋಡ್ರಿ ಊಟಾಗ. ದನ ಇದೂ ಆತ ಎಲ್ಲನೂ ಆತ ನೋಡ್ರಿ. ಬಾಳೆ ಗಿಡ ಎಷ್ಟು ಹಚ್ಚಾರ ಏನು ಸುದ್ದಿ ನೋಡ್ರಿ. ಅಡ್ಡು ಸೈಡ್ ಬರೀ ಬಾಳೆ ಗಿಡನೇ ಕಾಣ್ತಾವ ನೋಡಿ, ಬಾಳೆ ಗಿಡ, ತೆಂಗಿನ ಗಿಡ. ಅವನೊಂದು ಬರ್ತಾವಲ್ಲ ಕರ್ರನು, ಕಿವು ಏನೋ ಬರ್ತಾವಲ್ಲಪ್ಪ, ಗಂಜಿ ಗಂಜಿ ಅಂತ ಬರ್ತಾವಲ್ಲ ಸಣ್ಣ ಕರ್ರಗ, ಅವನು ಎಳ್ನೀರ್ ಇದ್ದಂಗೆ ಬರ್ತಾವ ಸಣ್ಣ ಸಣ್ಣ. ಸೊ ಅದೊಂಥರ ಗಿಡ ಇವೆಲ್ಲ ಅವೇ ಗಿಡ ಇವು, ಇವು ಇವು ಎಲ್ಲವಲ್ಲ ಇವು, ಇವು ಗಿಡ ತೆಂಗಿನ ಗಿಡ ಅಲ್ಲಿ ಇವು, ಅವು ಗಂಜಿ ಗಿಡ ಇವು. ತೆರಿಕಾಡು ಅಂತ ನೋಡಕ್ ಬಂದಿವಲ್ಲ, ತೆರಿಕಾಡು ಹೋಗ್ಬೇಕಾದ್ರ ಇನ್ನೂ ಒಂಬತ್ತು ಕಿಲೋಮೀಟ್ರ್ ಅದ. ಬಟ್ ರೋಡ್ ನೋಡ್ರಿ ಹಂಗದ, ಎಷ್ಟು ಸಿಂಗಲ್ ಅದ ರೋಡ್ ಇದು. ಸೊ ಅದಕ್ಕೆ ಯಾಕಷ್ಟು ಕಿಲೋಮೀಟ್ರ್ ತೋರ್ಸೋದು, ಟೈಮ್ ತೋರ್ಸೋಕತ್ತಿತ್ತು. ಒಂಬತ್ತು ಕಿಲೋಮೀಟ್ರ್ ಹತ್ತೊಂಬತ್ತು ನಿಮಿಷ ತೋರಿಸ್ತದ. ಅದು ಕಾರ್ ಮ್ಯಾಪ್ ಹಾಕಿದ್ವಿ ಅಂತೇಳಿ. ಸೊ ನಾವು ಟೂಲ್ ಹಾಕೋ ಜಲ್ದಿ ತೋರಿಸ್ತದ. ಬಟ್ ಇಲ್ಲಿ ಫುಲ್ಲು ರೆಡ್ ಸ್ಯಾಂಡ್ ಆಗ್ತದೆ ಇಲ್ಲಿ. ಇಲ್ಲೆಲ್ಲ ಬೋರ್ಡ್ ಹಾಕ್ಯಾರ, ಎಲ್ಲಿ ಹೋಗ್ಬೇಕಂತ ತಿಳಿಯಲ್ಲ ನಮಗನು. ಸೊ ನೋಡ್ಬೇಕು ಎಲ್ಲೇ ಪ್ಲೇಸ್ ಅಂತೇಳಿ. ಇದು ಫುಲ್ ಫುಲ್ ರೆಡ್ ಸ್ಯಾಂಡ್ ಇದು ನೋಡ್ರಿ ಹಂಗದ ಇದು. ಎಲ್ಲ ಮುಂದೆ ಒಂದು ವ್ಯೂ ಪಾಯಿಂಟ್ ಅದ, ಭಾರಿ ಅದ. ಅದು ನೋಡ್ಕೊಂಟಿದ್ದೇವೆ ಬರ್ರಿ. ಫುಲ್ ನೋಡ್ರಿ ಹಂಗೆ ಕಾಣತ್ತದ ರೆಡ್, ಪೂರಾ ರೆಡ್ ಇದು. ಉಸುಕಿದು ರೆಡ್ ಉಸುಕ ಪೂರಾ. ಸೊ ನಾವೀಗ ತೆರಿಕಾಡು ಬಂದ್ವಿ. ತೆರಿಕಾಡು ಅಂದ್ರೆ ಇಲ್ಲೊಂದು ಬಾಜು ಒಂದು ವ್ಯೂ ಪಾಯಿಂಟ್ ಅದ, ರೆಡ್ ಸ್ಯಾಂಡ್ ಇದ್ದಿದ್ದು. ಅದ ಈಗ ನಾವು ಅಡುಗೆ ಮಾಡ್ಬೇಕು ಅಂತೇಳಿ ಸೊ ಎಲ್ಲ ಮೆಟೀರಿಯಲ್ಸ್ ತೊಗೊಂಡಿದ್ದೆವು, ಟಮಾಟ, ಉಳ್ಳಾಗಡ್ಡಿ ಎಲ್ಲ ತೊಗೊಂಡಿದ್ದೆವು. ಚಾಪಿ ಒಂದು ಹಾಸಿ, ಅದು ತಾಳಪತ್ರೆ ಹಾಸಿ ಗ್ಯಾಸ್ ಕೂಡಿಸ್ತೇವೆ. ಕೂಡಿಸಿ ಅಡುಗೆ ಮಾಡಮಂತ ಬರ್ರಿ ಈಗ.
ಸೊ ಈಗ ಉಳ್ಳಾಗಡ್ಡಿ, ಟಮಾಟ, ಕರಿಬೇವ, ಕೊತ್ತಂಬರಿ, ಪುದೀನ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇವೆ. ಈಗ ಈಗ ಒಲಿ ಹಚ್ಬೇಕು. ಒಲಿ ಹಚ್ಚಿ ನಮ್ಮ ಮಾಸ್ತರ್ ಏನು ಮಾಡ್ಯಾನ ಬೊಗಣಿ ತಮ್ಮ ಅಂದ್ರೆ ಅವ ಒಬ್ಬ ಅಸ್ ಪಾಪ ಕರೆಕ್ಟ್ ಅದ ಒಂದು ಒಬ್ಬೊಂದ್ಸಲ ತೊಗೊಂಬಂದನವ.
ಪಾವು ಕಿಲೋ
ಯಾಕಂದ್ರೆ ಇಬ್ರು ಇದ್ದೇವ್ನಿಗೆ ಗೊತ್ತಿಲ್ಲ ನನಗೆ, ಒಬ್ಬನೇ ಇರ್ತಾನೆ ತಿಳ್ಕೊಂಡು ತೊಗೊಂಬಂದ ನನಗೆ. ಈ ಈ ಬೋಣ ಏನು ತಿಂತಾನ ನಾನು ನಿನಗೆ ಈ ಬೋಣ ಕೊಡೋದು ಇಟ್ಟೆ ನಿನಗೆ ಅನ್ನ. ನಾ ಲಕ್ಕಿ ಸಿಂಗ್ ಉಣ್ ಉಳ್ದ್ಬೇಕು ನೀ ಉಣ್ಬೇಕು ನೀ ಅಲ್ತ ಉಣೋದಿಲ್ಲ ಮಾಸ್ತರ. ಇಲ್ಲ ಬೊಗಣಿ ತಮ್ಮ ಅಂದ್ರೆ ಯಾರು ನಿಮ್ಮ ಮನ್ಯಾಗ ಸರ್ನು ನಿಮ್ಮ ಮನ್ಯಾಗ ಹಾಕಾರ್ನು ಬೋಣಿ ಒಯ್ ನೀನು ಏನು ನಾವು ಬರ್ಲಂತೆ ತಿಳಿದು ಹಾಕಿರಿ ಏನು ಒಬ್ಬನೇ ಉಂತಾನಂತ ಹಾಕಿರಿದು ನೀವು ಹೇಳ್ರಿ ಹೇಳ್ರಿ.
ಒಂದು ಲಕ್ಷ ಜರ ವೈಡ್.
ಹ್ಞೂ
ಇದು ಉಳಿತಂದ್ರೆ ಎಕ್ಸ್ಟ್ರಾ ಕಟ್ಕೊಂಡು ಹೋಗ್ಲಕ್ರಿ ಇದು.
ಹೌದೇನ್ರಿ?
ಹಾಂ,
ಬೆಸ್ಟ್ ಮಾಡ್ರಿಲ್ಲ, ಎಲ್ಲ ಚಲೋ ಮಾಡ್ರಿ ನೀವು ಕೆಲಸ. ಬಟ್ ಮಾಸ್ತರ್ ರಾಂಗ್ ಮಾಡ್ಯಾನ, ಬೊಗಣಿ ಮಿಸ್ಟೇಕ್ ಮಾಡಿ.
ಮಿಸ್ಟೇಕ್.
ಈ ಕಡೆ ವೈಟ್ ರೈಸ್ ನೀವು ಲಕ್ಕಿ ಆ ಕಡೆ ವೈಟ್ ರೈಸ್ ಮಾಡ್ತಾನೆ ಸಣ್ಣ ಗ್ಯಾಸ್ ಮ್ಯಾಗ.
ಹಾಂ ರೀ, ವೈಟ್ ರೈಸ್ ಮಾಡ್ತೀನಿ.
ಸೊ ನಾ ದೊಡ್ಡ ಗ್ಯಾಸ್ ಮ್ಯಾಗ ಈಗ ಪಾಣಿ ಹೊಡ್ದು ಅನ್ನ ಮಾಡೋಕತ್ತಲತ್ತೀನಿ.
ಮಸಾಲೆ ರೈಸ್.
ನಾಲ್ಕು ದಿನದ ಮ್ಯಾಗ ಇವತ್ತು ನಾವು ಗ್ಯಾಸ್ ಚಾಲೂ ಮಾಡಿದೆವು. ಇದು ಗ್ಯಾಸ್ ಐದು ಕಿಲೋ ಇಲ್ಲ ಲಕ್ಕಿ ಇದು ರೀ, ಹತ್ತು ಕಿಲೋ ಅದ ಅದು.
ಅಯ್ಯೋ ರೀ, ಇಲ್ರಿ, ಐದು ಕಿಲೋ ರೀ.
ಹಾಂ ಐದು ಕಿಲೋ ಅದ ಅದು.
ಹಾಂ ರೀ,
ಇಲ್ರಿ ಐದು ಕಿಲೋ ಹಿಂಗೆ ಬರಲ್ಲ ರೀ ಇದು.
ಹಿಂಗೆ ಅಗಲ್ ಬರ್ತಾರೆ ಅದು ಎಂಟು ಕಿಲೋ ರೀ ಅದು.
ಹ್ಞೂ ಐದು ಕಿಲೋ ಸಣ್ಣದು ಬರ್ತದ. ಹೌದೇನ್ರಿ?
ಹಾಂ ರೀ, ಎಂಟು ಕಿಲೋ ರೀ.
ಐದು ಕಿಲೋ ಅದ ಅದು.
ಹದಿನೈದು ಕಿಲೋದು ಮುಂದಿನ ಹದಿನೆಂಟು.
ನಾ ಹತ್ತು ಕಿಲೋ ತಿಳ್ಕೊಂಡಿನಿ ಅದಕ್ಕೆ. ಪುದೀನ ಹಾಕ್ಲಿದಾಗ ರೀ
ಏ ಡಬ್ಬ ಆದ್ರೆ ನಮ್ಮಲ್ಲಿ
ಎಲ್ಲ ಹಾಕಿ ಪಾಣೆ ಹೊಡೆದು ನೀರು ಹಾಕಿಟ್ಟಿನಿ. ಈಗ ರೈಸ್ ಹಾಕ್ಬೇಕತ್ತಾರೆ. ಸೊ ಉಪ್ಪು ಹಾಕಿ, ಮೇನ್ ಇಂಪಾರ್ಟೆಂಟ್ ಅದೇ ಇರ್ತದ. ಈಗ ಅದಕ್ಕೆ ಉಪ್ಪು ಮಾತ್ರ ಭಾರಿ ಕರೆಕ್ಟ್ ಹಾಕ್ತೀನಿ ಅವಾಗ. ಈಗೆಲ್ಲ ಯಾವಾಗಲೂ ಉಪ್ಪು ಕರೆಕ್ಟದ ಉಪ್ಪು. ಯಾಕಂದ್ರೆ ನಾನೇ ಅಡುಗೆ ಮಾಡ್ತೀನಿ, ನಾ ಕರೆಕ್ಟ್ ಅನ್ಬೇಕಲ್ಲ, ಮತ್ತು ಅವ್ರು ಉಣ್ಬೇಕು ಹೇಳ್ತಾರೆ ಆಮ್ಯಾಗ. ನಮ್ಮ ಲಕ್ಕಿ ಸಿಂಗ್ ಯಾವ್ದಾವ್ರ ಈ ಕಡೆ ಏನು ಅನ್ಸಾರಲ್ಲ, ಏನು white jeera rice ಅದು.
white jeera rice
ಇದು ಮಸಾಲೆ ರೈಸ. ಯಾಕೆ ವೈಟ್ ಜೀರಾ ರೈಸ್ ಅಪ್ಪ ಅಂದ್ರೆ ಹೇಳ್ದಲ್ಲ ಬೊಗಣಿದು, ಆ ಬೊಗಣಿ ಪ್ರಾಬ್ಲಮ್ ಇದು.
ಸರ್, ಬೊಗಣ್ ಭಾಳ ದೊಡ್ಡ ತಂದಾರ.
ಅದಕ್ಕಾಗಿ ಅದ್ರಾಗ ಇದ್ರಾಗ ಮಾಡುತ್ತಿದ್ದು. ಮುಂದೊಂದು ಬೊಗಣಿ ತೋತಿ ದೊಡ್ಡದೊಂದು ಕೇರಳದಾಗ ಹಾಂಡೆ ಅಂತ ಬೊಗಣಿ. ವೈಟ್ ಜೀರಾ ಇದು. ಹ್ಞೂ ಎಲ್ಲ ಈಗ ಅದನ್ನು ಸೇಮ್ ಮಸಾಲೆ ಇದ್ದಂಗೆ.
ವೈಟ್ ಜೀರಾ
ಏನು ಒಳಗೆ ಸ್ವಲ್ಪ ಪಿಂಡಿ ಹಾಕೊಂಡು ಉಂಡ್ರೆ ಉಣ್ಣಂಗೆ ಇದನ್ನು ಮುಚ್ಚ್ರ ಅಂಕ ನೀ ಚಲೋದು ಹೊರಗೆ. ಹಾಂ
ಟಮಾಟ ಚಟ್ನಿ, ರಸಮ್,
ಸೊ ಆ ಕಡೆ ಜೀರಾ ರೈಸ್ ರೆಡಿ ಆಗ್ಯದ. ಸೊ ಇದು ರಸಮ್ ಮಾಡ್ತಾರೆ ಈಗ ರಸಮ. ಈ ಕಡೆ ಇದು ವೆಜ್ ಪಲಾವ್ ಫುಲ್.
ವೆಜ್ ಪುಲಾವ್
ಆ ಕಡೆ ಮತ್ತೆ ಲಾ ಲಾ ಆಯಿತು, ರಸಮ್ ಆಯಿತು, ಆ ಕಡೆ ಜೀರಾ ರೈಸ್ನೂ ಆಯಿತು, ಇದು ವೆಜ್ ಪಲಾವ್ನ ಆಯಿತು.
ಒಂದು ಗಿಲಾಸ್
ಸೊ ಈಗೆಲ್ಲ ಪ್ಯಾಕ್ ಮಾಡ್ತೇವೆ, ರಿಟರ್ನ್ ಪ್ಯಾಕ್ ಮಾಡಿ ಉಳ್ಳು ಕೊಡ್ತೇವೆ ಆಮ್ಯಾಗ. ಇದು ಬಂದಲ್ರಿ ಲಕ್ಕಿ ಇದು ಭಾಳ
ಹಾಂ, ಬಂದ್ ಮಾಡಿರಿ ಸರ್.
ಇವ ನೋಡ್ರಿ ತಾಡ್ ತರ್ಲಾರದೆ ಅದು ಏನೋ ಮಾಡಿದ್ರಾಗ ಉಳ್ಳಗತ್ತಾನ.
ಏ
ಅಡ್ಗೆ ಮಾತ್ರ ಫುಲ್ ರೆಡಿ ಐತಿ. ಈಗ ಏನೇನಾಗ್ಯದಪ್ಪ ಅಂದ್ರೆ ಫಸ್ಟಿಗೆ ವೆಜ್ ಪಲಾವ್, ಇಲ್ಲಿ ಬಂದು ಜೀರಾ ರೈಸ, ಸೊ ಇದ್ರಾಗ ಬಂದು ರಸಮ ಫುಲ್.
ರಸಮ್
ಈ ಥರ ಮನ್ಯಾಗೂ ಮಾಡಕ್ಕಿಲ್ಲ ಸೈಡ್ ಐಟಮ್. ಆ ಸೈಡ್ ಮಾಡಿದ್ವು ಭಾಳ ಒಂದು ಅರ್ಧ ಗಂಟೆ ಪೌಣ್ ಗಂಟೆ ಮಾಡಿದ್ವು, ರೆಡಿ ಮಾಡಿದೆವು. ಶಿಸ್ತಿಗೆ ಉಣ್ತೇವು, ಟೇಸ್ಟ್ ಆಮ್ಯಾಗ ಹೇಳ್ತಂತ ಬರ್ರಿ.
ಹಸು ಅಂತೂ ಮೊದಲಾಗ್ಯದ, ಮೊದಲು ಊಟ ಮಾಡಮ್.
ಹಾಂ
ಮಸ್ತ್
ಭಾರಿ ಖತರ್ನಾಕ್
ಬರೀ ಅದ
ಬೆಂಕಿ
ಬಾಯ್.
ಮತ್ತೆ ಹ್ಯಾಂಗೆ ಮಾಡ್ತೀವಿ ಮಸ್ತಾರ. ಮತ್ತೆ ಏನದ ಸಂಜೆಗೆ?
ಅಡುಗೆ ಭಟ್ ಅಂತ ಸರ್, ಅವ ಅಡುಗೆ ಭಟ್ ಅಂತೇಳಿ.
ನಾಳೆಗೆ ಲಗ್ನ ಆರ್ಡ್ರ್ ಇಲ್ಲ ಅವರಿಗೆ
ಮುಂದೆ ನನ್ನ ಮಕ್ಕಳು ಲಗ್ನ ಆಡ್ರಕ ಅವನಿಗೆ ಹೇಳ್ತೀನಿ ಅಡುಗೆ ಭಟ್ಟ.
ಹ್ಞೂ ನಿಮ್ಮ ಮಕ್ಕಳ ಲಗ್ನಕ್ಕೆ.
ಸರ್ ರೀ.
ಸೊ ಈಗ ಊಟ ಅದೆಲ್ಲ ಆಯಿತು, ಶಿಸ್ತು ಮಾಡ್ಕೊಂಡು ಉಂಡು ಫಸ್ಟ್ ಕ್ಲಾಸ್ ಆಗಿತ್ತು, ಭಾರಿ ಆಗಿತ್ತು. ಹಾಂ ನೇ ಕರ್ನಾಟಕ, ಒಡಿಶಾ ಅಲ್ಲ, ಕರ್ನಾಟಕ. ಹ್ಞೂ ಸೊ ಅದಕ್ಕೆ ಊಟ ಗೀಟ ಮಾಡಿದೆವು. ಈಗ ಎಲ್ಲ ಬಾಂಡೆಗೆ ತೊಳ್ಲಿಕ್ಕೆ ಹೋದರು. ಇವೇನೋ ತೆಗೆದು ಕಟ್ಕೊಂಡು ಹೋಗ್ಬೇಕು. ಆ್ಯಕ್ಚುಲಿ ರೆಡ್ ಸ್ಯಾಂಡ್ ನೋಡಕ್ಕೆ ಬಂದಿದ್ದು, ಎಲ್ಲಿ ನನಗೆ ಕತ್ತಲೆ ಆತನ ಅನ್ಸುತ್ತೆ. ಟೈಮ್ ಆಲ್ಮೋಸ್ಟ್ ಈಗ ಐದನ ಆಗ್ಯದ. ಸೊ ಗಿಡ ಒಂದವಲ್ಲ, ಕ ಬೆಳಕು ಗೊತ್ತಾಗಲ್ಲ ಪಟ್ನೆ. ಇಲ್ಲಿ ನೋಡ್ರಿ, ಈ ಥರ ಇದು ಒಂದು ಗುಡಿದ ದೇವಸ್ಥಾನ. ಇದು ಒಳಗೊಂದು ಹಳ್ಳಿ ಇದೆ ಆ್ಯಕ್ಚುಲಿ. ಇದು ಹೋಗ್ಬೇಕಂದ್ರೆ ಹಳ್ಳಿ ಇದೆ ಫುಲ್. ನೋಡ್ರಲ್ಲ ಏನು ಕಾಣುತ್ತಲ್ಲ ರೆಡ್ ಸ್ಯಾಂಡ್. ಸೊ ಅಲ್ಲೂ ಬಾ ಇಲ್ಲೇ ಬಾಜುನೇ ಇದೆ ರೆಡ್ ಸ್ಯಾಂಡ, ಅಲ್ಲೂ ಹೋಗ್ಬೋದು. ಸೊ ನೋಡಿ, ಸೊ ನಾವು ಈಗ ಇಲ್ಲಿ ಅಡುಗೆ ಮಾಡ್ಕೊಂಡು ಉಂಡು ಎಷ್ಟಿಗೆಲ್ಲ ಪ್ಯಾಕ್ ಮಾಡ್ಕೊಂಡೆವು. ಇಲ್ಲೂ ಪ್ಲೇಸ್ ಅದ. ಸೊ ಇಲ್ಲೂ ಮುಂದೆ ಅದ. ಯಾಕಂದ್ರೆ ಡ್ರೋನ್ ಹಾರಿಸಿದಲ್ಲಿ ಇಡ್ತಾನ, ಡ್ರೋನ್ ಹಾರಿಸಿ ನೋಡಿ ಬೆಳಗ್ಗೆ ಇರ್ತದೆ. ಈಗೇನು ಪೂರ ಕತ್ತಲೆ ಮುಗ್ಲಿಕ್ಕೆ ಬತ್ತು. ಫೋಟೋ ಏನು ಬರ್ತಾವ ಬಿಡ್ತಾವ ಗೊತ್ತಿಲ್ಲ, ಆದ್ರೂ ಒಂಚೂರು ನೋಡಬೇಕು. ಕಿಲ್ಲೆ ಅದ ನೋಡ್ರಿ. ಸೊ ರೆಡ್ ಸ್ಯಾಂಡ್ ಅಂದ್ರೆ ಇದೆ ನೋಡ್ರಿ, ಹೆಂಗದ ಪೂರ. ಹಾಂ ರೀ, ಒತ್ತಿರಿ.
ಕೆಂಪು ಮಣ್ಣದ. ಏ ಬೇಕಾ ಬಿಡ್ತಾವ.
ಹಿಡಿದಿಲ್ಲ ಹಿಡಿದಿಲ್ಲ, ಬೆಕ್ಕ ಹಿಡಿದಿಲ್ಲ.
ನೋಡಿ.
ಕನ್ಯಾಕುಮಾರಿಯಿಂದ ಒಂದು ಎಂಬತ್ತು ಕಿಲೋಮೀಟರ್
ಈ ಕಡೆ ಈ ಕಡೆ ಈ ಕಡೆ.
ಹೋಗೋಣ ಹೋಗೋಣ ಹೋಗೋಣ.
ಹಾಂ,
ಹೋಗ್ಬೇಡ,
ಹೋಗಿ
ಒಳಗೆ ಒಯ್ದಾರಲ್ಲ ಅಲ್ತಾನಂದ.
ಒಯ್ದಾರ ಕಿತ್ತದ.
ನಡ್ಕೋತ ಮತ್ತೆ ನಡ್ಕೋತ ಮಾಡ್ರಿ, ನಡ್ಕೋತ ಬರ್ರಿ.
ಹಿಡ್ರಿ ಅಂತ ಕ್ಯಾಪ್ಟನ್ ಭಾರಿ ಆತ.
ಸೊ ಇಲ್ಲಿ ನೋಡ್ರಿ ರೆಡ್ ಸ್ಯಾಂಡ್ ಹೆಂಗದ ಪೂರ. ಹ್ಞೂ ಗಾಡಿ ತರ್ಬೋದೇನೋ, ಬಟ್ ನಮ್ದು ಅಜ್ಜಿ ಇದಲ್ಲ, ವೇಟಿಗೆ ಸಿಕ್ಬಿಡ್ತದೆ ಗಾಡಿ. ಸೊ ಅದೇ ತಾರ್ ಗೀರ್ ಆದ್ರೆ ತರ್ಬೋದು. ಇಲ್ಲಿ ನೋಡ್ರಿ ತಾರ್ ಹೆಂಗೆ ಮಾಡ್ತಾರ ರೌಂಡ್. ಡ್ರೋನ್ ತೋರಿಸಿ ಇದೆ ಪ್ಲೇಸ್ ಸರ. ಸೊ ನೋಡ್ರಿ ಫುಲ್ ರೆಡ್ ಸ್ಯಾಂಡ್ ಮಾತ್ರ ಭಾರಿ ಇತ್ತು. ಅದ್ರ ಬಿಸಿಲ ಬಂದಿದ್ದು ಭಾರಿ ಇರ್ತಿತ್ತು. ಸ್ವಲ್ಪ ನಮಗೆ ಅಡುಗೆ ಮಾಡ್ಕೊಂಡು ಉಳ್ಳುಕ್ ಲೇಟ್ ಆಯ್ತಲ್ಲ, ಸೊ ಹಾಗಾಗಿ ಬರೋದಲ್ಲ. ಓಕೆ, ಅಂತೂ ಅಂತೂ ಭಾರಿ ಅದ ಪ್ಲೇಸ್ ಮಾತ್ರ. ಬರ್ರಿ ತೆರಿಕಾಡು ಹೋಲಕ ಪೂರಾ ಹಳ್ಳಿ ಸಣ್ಣ ರೋಡ ಮುಗಿಸ್ಕೊಂಡು ಎಲ್ಲ ಈ ಕಡೆ ಬಂದಿದ್ದೆವು ನಾವು. ಒಂಥರ ಡಿಫ್ರೆಂಟ್ ಪ್ಲೇಸ್ ಅದು. ಸೊ ಅದ್ರ ಮಳಿ ಗಿಳಿ ಏನು ಸ್ವಲ್ಪ ಬಸ್ ತಿಳ್ಕೊರಿ, ಪೂರಾ ಕೆಂಪು ಕೆಂಪು ನೀರು ಹರ್ದಂಗೆ, ಕೆಂಪು ನೀರು ಹರ್ದಂಗೆ ಪೂರಾ. Welcome to Kanyakumari. So Kanyakumari ಬಂದೆವು. ಇಲ್ಲಿ ಕನ್ಯಾಕುಮಾರಿ ಎಲ್ಲ ನೋಡ್ಗ ಫುಲ್ಲು ಕೆಳಗೆ, ನಮ್ಮ ಭಾರತ ನಕಾಶದ ಪೂರಾ ಕೆಳಗೆ ಫುಲ್ ಅಲ್ಲಿದ್ದೇವು ನಾವು. ಒಂಥರ ಮ್ಯಾಪ್ ನೋಡ್ರಲ್ಲ ಒಂಥರ ದಯ ಭಯ, ಇಲ್ಲಿಗೆ ಬಂದೆವು ಅನ್ನಿಸ್ತ ನಾವು. ಸೊ ಆದ್ರೂ ಏನು ಮಾಡಿರ್ತೇವೆ, ಕೊನಾರ ಬಂದಿರ್ತೇವೆ. ಸೊ ಬೈಕ್ ತೊಗೊಂಡು ಬರ್ರ ಅಂತೇಳಿ.
ಸೊ ನಾವು ಏನು ಮಾಡಿದೆವು, ಮಾಸ್ ನಾವು ಇಲ್ಲೇ ನಿಂತೀವಿ ಸರ್ಕಲ್ದಾಗೆ ನಿಂತು ನಮ್ಮ ಶಶಿ ಮಾಸ್ಟರ್ ಕಳ್ಸೀನಿ ರೂಮ್ ನೋಡ್ಕೊಂಬ ಅಂತೇಳಿ. ಅದಕ್ಕೆ ಯಾಕಂದ್ರೆ ಹೊಸ ಮಂದಿ ಮೂರು ಮೂರು ಗಾಡಿ ಒಯ್ಯೋದು ಹೈರಾಣ. ಸೊ ಅಬ್ಬಾ ಸ್ಟ್ರೀಟ್ ಫುಡ್ ಅದು ಭಾರಿ ಅದ ಊಟದ್ದು ಎಲ್ಲ ಇಲ್ಲಿ. ಹಾಂ ಕಿಲ್ಲೇನಲ್ಲ ಯಾತಪ್ಪ ಹೇಳ.
ಒಳಗೈತಿದು ಒಂದು ಹದಿನಾಲ್ಕು ನೂರು ರೂಪಾಯಿ ಎ ಸಿ ರೂಮ್ A C room ಚಲೋ ಅದ ರೂಮ್.
ಹಾಂ ಹದಿನಾಲ್ಕು ನೂರು. ಹಾಂ ನಡಿ,
ಮೂರು ಜನ ಒಟ್ಟಿಗೆ ಮೂರು ಬೆಡ್ ಇದೆ.
ಆಯ್ತು ಆಯ್ತು ನಡಿ ನಡಿ.
ಇಲ್ಲ ಒಳಗೆ ಹೊಡ್ರಿ.
ಸರಿ ಒಳಗತ್ತು ಮಾಸ್ತರ್ ಎಲ್ಲೋ ಏನು ಸುದ್ದಿ ಗೊತ್ತಿಲ್ಲ ಮಾಸ್ತರ. ಲಾ ಲಾ ಸೊ ಇಲ್ಲೇ ಒಂದು ಸರಿ ಆಯ್ತು. ಸೊ ಇಲ್ಲಿ ಇನ್ನೊಂದು ಇನ್ನು ನಿಂದಿರ್ತಾವ ಇಲ್ಲೋ ರಾಂಡಿ ಮಗ. ಹೋಟೆಲ್ ಸ್ಟಾರ ಜಾಸ್ ಅತ್ತ. ಹಾಂ ಹೋಟೆಲ್ ಸ್ಟಾರ್ ಜಾಸ್ ಅಂದಾರ, ನಾವು ಯಾರು ತಗೊಂಡು ನಮ್ಮವ್ರ್ಯಾರ ಲಕ್ಷ್ಮೀ ಸರಸ್ವತಿ ಎಲ್ಲಾರ ಒಳಗೆ ನಡ್ರಿ. ಸೊ ನಾವಿದ್ದ ರೂಮ್ ಹಿಡ್ದಿ ರೂಮ್ ಇದು ಫುಲ್ ರೂಮ್ ಗೀಮ್ ಎಲ್ಲ ಭಾರಿ ಇದೆ, ಬಟ್ ಹಳೀ ಸಿಸ್ಟಮ ಚಲೋ ರೂಮ್ ಅದ. ಎ ಸಿ ಆನ್ ಮಾಡಿ ಅಂತ ಹೇಳ ಇಪ್ಪತ್ತು ತಣ್ಣಗೆ ಹೊಂಟದ ಇಲ್ಲ ಗೊತ್ತಿಲ್ಲ. ಹಾಂ ಹೊಂಟದಲ್ಲ ತಣ್ಣಗೆ ಒಂದು ಲೆವೆಲಿಗೆ ಹೊಂಟದ. ಸೊ ಓಕೆ, ಇವತ್ತು ನೈಟ್ ಇಲ್ಲೇ ಇರೋದ, ಇವತ್ತಿದ್ದೆ ನಾಳೆ ನಿಮಗೆ ಇಲ್ಲಿಂದ ಚಕೋಟ ನೋಡ್ರಿ. ಆ ಗತಿ ನಮ್ಮ ಮಾರಿ ಮಣ್ಣ ಎಲ್ಲ. ಓಕೆ, ಲಗೇಜ್ ತೊಗೊಂಬರ್ತೀನಿ, ಲಗೇಜ್ ತೊಗೊಂಬಂದೆಲ್ಲ ಡ್ರೆಸ್ ಕಾದಿ ಫ್ರೆಶ್ ಅಪ್ ಮತ್ತೆ ಸಿಗ್ತೀನಂತ. ಬಾಯ್.